Karnataka Nataka Academy ಹಾಗೂ ಸುಭಾಶ್ಚಂದ್ರ ಪಾಟೀಲ್ ಸ್ಮಾರಕ ಕಲ್ಯಾಣ ಟ್ರಸ್ಟ್ ವತಿಯಿಂದ ಆಯೋಜಿಸಲಾದಂಥ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾದಂಥ ಖ್ಯಾತ ನಾಟಕಕಾರರಾದ ಮತ್ತು ಮಾಜಿ ಕರ್ನಾಟಕ ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಾದ ಬಿ ಎಲ್ ಶೇಖ್ ಅವರೇ, ಹಿರಿಯ ಸಹಾಯಕ ನಿರ್ದೇಶಕರು ಪತ್ರಗಾರ ಇಲಾಖೆ ಕಲಬುರಗಿ ಇದರ ವೀರಶೆಟ್ಟಿ ಗಾರಂಪಳ್ಳಿಯವರೇ, ಶ್ರೀಮತಿ ಶಾಂತಾ ಭೀಮಸೇನರವರೇ, ಸಿದ್ಧಲಿಂಗ ಸ್ವಾಮಿ ಮಲ್ಕೂಡವರವರೇ, ವಿಶ್ವರಾಜ್ ಪಾಟೀಲ್ ರಂಗ ನಿರ್ದೇಶಕರೇ, ಕೆ ಲಿಂಗಪ್ಪನವರೇ, ಕೆ ಗಿರಿಮಲ್ಲಯ್ಯವರೇ ಮತ್ತು ಅಧ್ಯಕ್ಷತೆ ವಹಿಸಿದಂಥ ಶರಣಗೌಡ ಪಾಟೀಲ್ರೇ ಹಾಗೂ ಈ ಕರ್ನಾಟಕ ನಾಟಕ ಅಕಾಡೆಮಿ ರಿಜಿಸ್ಟ್ರಾರ್ ಶ್ರೀಮತಿ ನಿರ್ಮಲಾ ಮಠಪತಿ ಅವರೇ, ವೀರಮ್ಮ ಪಾಟೀಲ್ರೇ ಮತ್ತು ಸನ್ಮಾನಕ್ಕೊಳಗಾದಂಥ ಎಲ್ಲ ಶಿವಯ್ಯ ಸ್ವಾಮಿ ಬಿಬ್ಬಳ್ಳಿ ಬಿಬ್ಬಟ್ಟಿಯವರೇ, ಮಲ್ನಾಥ್ ಅಲೆಗೌರವರೇ, ಚಂದ್ರಶೇಖರ್ ಲಕ್ಷೆಟ್ಟಿಯವರೇ, ಬಿ ಎನ್ ಪ್ಯಾಟಿಮಠರ್ ಕಾಳಗಿಯವರೇ, ರಾಮಕೃಷ್ಣ ಮನೋಹರ್ ಕರದಳ್ಳಿ ಚಿತ್ತಾಪುರವರೇ, ಶರಣಪ್ಪ ರಾಮಯ್ಯ ನರಿಬೋಳ್ ಜೇವರ್ಗಿಯವರೇ, ಬಸವರಾಜ್ ಗುರುಶಾಂತಪ್ಪ ಪೊಲೀಸ್ ಪಾಟೀಲ್ರೇ, ಶಾಂತಗೌಡ ಶಿವಶಂಕರಗೌಡ ಅಂಚನಾಳ್ ಅವರೇ, ಚಾಂದ್ ಸಾ ಚಾಂದ್ ಪಾಷಾ ಇಮಾಮ್ ಸಾಬ್ ಮುಲ್ಲಾ ಶಿವಪುರ್ ಅವರೇ, ರೇವಣರಾಜ್ ಎಸ್ ಪಾಟೀಲ್ ನಂದಗೂರವರೇ, ಶರಣಬಸಪ್ಪ ಎಸ್ ಪಾಡಿ ಪಾಟೀಲ್ ಮಡಿವಾಳ ನಿಂಬರ್ಗಿ ಅವರೇ, ಶ್ರೀಮತಿ ಗೀತಾ ಪಾಟೀಲ್ ಕಲಬುರಗಿ ಅವರೇ, ಶ್ರೀಮತಿ ಗಂಗೋತ್ರಿ ಎಸ್ ಮಠಪತಿ ಕಲಬುರಗಿ ಅವರೇ ಹಾಗೂ ಶ್ರೀಮತಿ ಶರಣಯ್ಯ ಶಾಮರಾವ್ ಭಜಂತ್ರಿ ಅವರೇ ಮತ್ತು ಸುರೇಶ್ ತಳವಾರ್ ಕಲಬುರಗಿ ಅವರೇ, ಎಲ್ಲ ಸಭಿಕರೇ, ಶರಣಗೌಡ ಪಾಟೀಲರು ಇಷ್ಟು ಸಂಗೀತ, ಸಾಹಿತ್ಯ ಮತ್ತು ಜನಪರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರಂತ ನಮಗೆ ಮೊನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ. ಅದು ಹೆಂಗೆ ಮರ್ತೋಯ್ತು, ಯಾರು ನಮಗೆ ಭೇಟಿ ಮಾಡಿಸಿಲ್ಲೋ ಅಥವಾ ಒಂದೇ ವೇದಿಕೆ ಮೇಲೆ ಬರಲಿಲ್ಲೋ ಗೊತ್ತಾಗಲಿಲ್ಲ. ಇತ್ತೀಚೆಗೆ ಅವ್ರ ಪರಿಚಯ ಆಯಿತು. ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಟ್ರಸ್ಟ್ ವತಿಯಿಂದ ಈ ವರ್ಷ ಡಾಕ್ಟರ್ ಎಸ್ ಜಿ ಸಿದ್ಲಿ ಜಿ ಎಸ್ ಸಿದ್ಲಿಂಗಯ್ಯನವರಿಗೆ, ಹಿರಿಯ ಸಾಹಿತಿಗಳಿಗೆ, ಅವರಿಗೆ ಪ್ರಶಸ್ತಿ ಕೊಡುವಂಥ ಒಂದು ಸಮಾರಂಭವನ್ನು ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಆಯೋಜಿಸಲಾಗಿತ್ತು. ಆವಾಗ ನನಗೆ ಇವರು ಆಹ್ವಾನ ಮಾಡಿದ್ರು. ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ಗೆಳೆಯ ನಾಗರಾಜ ಮೂರ್ತಿ ಮತ್ತು ಶರಣಗೌಡ ಪಾಟೀಲರು ನನಗೆ ಆಹ್ವಾನ ಮಾಡಿದ್ರು, ತಾವು ಬರಬೇಕು, ಪ್ರಶಸ್ತಿಯನ್ನು ನೀಡಬೇಕು ಅಂತ. ಜಿ ಎಸ್ ಸಿದ್ಲಿಂಗಯ್ಯನವರಿಗೆ ನನಗೂ ಭಾಳ ಒಡನಾಟ. ಇಲ್ಲೇ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿದ್ದರು. ನಾನು ಕೂಡ ಆಳಂದಕ್ಕೆ ಈ ವಾರ್ಷಿಕೋತ್ಸವದಲ್ಲಿ ಕರ್ಕೊಂಡು ಹೋಗಿದ್ದೆ ಮತ್ತು ಮಾವಿನ ಹಣ್ಣಿನ ಸಂದರ್ಭದಲ್ಲಿ ನರೋಣಕ್ಕೂ ಕರ್ಕೊಂಡು ಹೋಗಿದ್ದೆ ರಾತ್ರಿ ಹನ್ನೊಂದು ಗಂಟೆಗೆ. ಭಾಳ ಖ್ಯಾತ ಸಾಹಿತಿಗಳು. ಅವರಿಗೆ ಇವರು ಆಯ್ಕೆ ಮಾಡಿ ಅವರು ಪ್ರಶಸ್ತಿಯನ್ನು ಕೊಟ್ಟರು. ಭಾಳ ದೊಡ್ಡ ಕಾರ್ಯಕ್ರಮ ಆಯಿತು, ಸಂಭ್ರಮದಿಂದ ಆಯಿತು. ನಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಆಯಿತು. ಒಬ್ಬ ವ್ಯಕ್ತಿ ತನ್ನ ತಂದೆಯ ಅಭಿಮಾನ ಇಟ್ಕೊಂಡು ಅವ್ರ ಹೆಸರ ಮೇಲೆ ಒಂದು ಟ್ರಸ್ಟ್ ಮಾಡಿ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದಾರಲ್ಲ ಶರಣಗೌಡ, ನಾವೇನು ಹೇಳಿದ್ರು ಕೂಡ ಅವರಿಗೆ ಅಭಿನಂದನೆ ಹೇಳಿದ್ರು ತಪ್ಪು ತಪ್ಪಲ್ಲ ಮತ್ತು ಭಾಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಕೆಲಸವನ್ನು ಅವರು ಮುಂದುವರಿಸಬೇಕು. ಕಲಬುರಗಿಯಲ್ಲಿ ಬಡತನ ಇದೆ, ನಿರುದ್ಯೋಗ ಇದೆ, ದಾರಿದ್ರ್ಯತನ ಇದೆ, ಮಳೆ ಇಲ್ಲ, ಬೆಳೆ ಇಲ್ಲ, ನೀರಿಲ್ಲ. ಆದರೆ ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಕೊರತೆ ಇಲ್ಲ, ಕಡಿಮೆ ಇಲ್ಲ ಅಂತ ನಾನು ಇವತ್ತು ನನಗೆ ಗೊತ್ತಾಗ್ತಾ ಇದೆ. ಈಗೇನು ಸುಮಾರು ಹತ್ತು ಹದಿನೈದು ಜನರನ್ನು ಆಯ್ಕೆ ಮಾಡಿ ಇವತ್ತು ಮತ್ತೆ ಈ ವಿಶ್ವರಂಗ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರಲ್ಲ, ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಥರ ಇದ್ದರೆ ನಮ್ಮ ಕಲಾಕ್ಷೇತ್ರಕ್ಕೆ, ಸಂಗೀತ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಬೆಂಬಲ ಮತ್ತು ಸ್ಫೂರ್ತಿ ಕೊಟ್ಟಾಗ ಆಗ್ತದೆ. ನಮ್ಮಲ್ಲಿ ಹಳ್ಳಿಗಾಡಿನಲ್ಲಿ ಭಾಳ ಜಾನಪದ ಕಲೆ ಇತ್ತು. ಆ ಜಾನಪದ ಕಲೆ ತಲೆಮಾರುಗಳಿಂದ ಮಾಯಾಗಿ ಇವತ್ತು ಬಹುತೇಕ ಜಾನಪದ ಕಲೆಯನ್ನು, ಹಾಡುಗಳನ್ನು ಹಿಡ್ಕೊಂಡು ಹೋಗುವ ಇಡುವಂಥ ಕೆಲಸ ಸರ್ಕಾರವೂ ಮಾಡಲಿಲ್ಲ ಮತ್ತು ಯಾವ ಸಂಸ್ಥೆಗಳು ಕೂಡ ಮಾಡೋಕ್ಕಾಗಲಿಲ್ಲ. ಇವತ್ತು ಶರಣಗೌಡ ಪಾಟೀಲರಿಗೆ ನನಗೆ ಅವರ ಬ ಇದ್ರ ಬಗ್ಗೆ ಆಸಕ್ತಿ ಇರೋದ್ರಿಂದ ಹೇಳ್ತೀನಿ, ಇನ್ನು ಕೆಲವೇ ಕೆಲವು ಜನ ಉಳ್ಕೊಂಡಿದ್ದಾರೆ ಶರಣಗೌಡ್ರೆ ಈ ಜಾನಪದ ಹಾಡು ಹೇಳುವಂಥವ್ರು. ದಯಮಾಡಿ ಅದಕ್ಕೆ ನಮ್ಮೆಲ್ಲ ಸಹಾಯ ನೀವು ತಗೊಳ್ರಿ, ಅದನ್ನು ರೆಕಾರ್ಡ್ ಮಾಡಿಸೋಣ. ಹಂತಿ ಹಾಡಾಗಿರ್ಬೋದು, ಮತ್ತು ಮತ್ತು ಬೇರೆ ಬೇರೆ ಎಲ್ಲ ಅನೇಕ ಥರ ಇದ್ದಾವೆ. ಆ ಅಂಥವೆಲ್ಲ ನೀವು ರೆಕಾರ್ಡ್ ಮಾಡಿಕೊಂಡು ಅದೊಂದು ಒಳ್ಳೆಯ ಕೆಲಸ ಮಾಡಿದರೆ ಎಷ್ಟೋ ಜನ ನಮಗೆ ಕ ತಲೆ ತಲಾಂತರವರೆಗೆ ಅವರು ನಾವು ನೆನೆಸ್ತೀವಿ ಅಂತ ಕೆಲಸವನ್ನು ಶರಣಗೌಡ ಪಾಟೀಲರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈಗ ತಾನೇ ಶ್ರೀಮತಿ ಶ್ರೀ ಗಿರಿಮಲ್ ಪಾಟೀಲರ ಮಾತು ಕೇಳಿದೆ. ಅವ್ರದ್ದು ಭೇಟಿ ಇಲ್ಲಿವರೆಗೆ ಆಗಿಲ್ಲ. ಭಾಳ ಚೆನ್ನಾಗಿ ಮಾತಾಡಿದ್ರು. ಉಳಿದವರೆಲ್ಲರೂ ಕೂಡ ಚೆನ್ನಾಗಿ ಚೆನ್ನಾಗಿ ಮಾತಾಡೋರು ಇದ್ದಾರೆ, ಆದರೆ ನನಗೆ ಮಾತು ಕೇಳುವಂಥ ಸಮಯ ಇಲ್ಲ, ನಾನು ಹೋಗಲೇಬೇಕಾಗಿದೆ.
ವೀರಶೆಟ್ಟಿ ಪಾಟೀಲರು ಪರಿಚಯ ಕೂಡ ಮೊನ್ನೆ ಬೆಂಗಳೂರಲ್ಲಿ ಆಯಿತು. ಇನ್ನೂ ಅನೇಕರ ಮಾತನ್ನು ಕೂಡ ನಾನು ಕೇಳಬೇಕಾಗಿತ್ತು, ಆದರೆ ನನಗೆ ಸಮಯ ಇರೋದಿಲ್ಲ. ಈ ಸಾಯಂಕಾಲ ಕಾರ್ಯಕ್ರಮ ಇಡಬೇಕಾಗಿತ್ತು. ನೀವು ಸಾಯಂಕಾಲ ಇಟ್ಟರೆ ಸ್ವಲ್ಪ ನಿಧಾನವಾಗಿ ಒಂದೆರಡು ತಾಸು ಕೊಡ್ತಿದ್ದೆವು. ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ಈ ಥರ ತಂದೆಯವರನ್ನು ನೆನೆಸುವಂಥ ಕೆಲಸ ಭಾಳ ಪುಣ್ಯದ ಕೆಲಸವನ್ನು ಮಾಡ್ತಾಯಿದ್ದೀರಿ. ನಿಮಗೆ ಯಾವತ್ತೂ ಕೂಡ ನಾವು ಬೆಂಬಲವಾಗಿದ್ದೇವೆ. ಈ ಕೆಲಸಕ್ಕೆ ಯಶಸ್ವಿ ಸಿಗಲಿ ಅಂತ ನಾನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಎಲ್ಲ ಸನ್ಮಾನಿತರಿಗೆ ನಾನು ಅಭಿನಂದಿಸ್ತೇನೆ. ನಿಮಗೆ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಈ ಶುಭ ದಿನದಂದು, ವಿಶ್ವ ರಂಗಭೂಮಿಯ ದಿನಾಚರಣೆ ದಿನದಂದು ಈ ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ನವರು ಆ ರಂಗಭೂಮಿಯ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡಿರ್ತಕ್ಕಂತಹ, ಪ್ರಚಾರದ ಹಂಗು ಗುಂಗಿಲ್ಲದೆ ತಮ್ಮಷ್ಟಕ್ಕೆ ತಾವಿರತಕ್ಕಂಥ ಹಳ್ಳಿಯ ಯಾವುದೋ ಮೂಲೆಯಲ್ಲಿರ್ತಕ್ಕಂಥವರನ್ನ ಕರೆಸಿ ಅವರಿಗೆ ಪ್ರಶಸ್ತಿ ಪುರಸ್ಕಾರಗಳನ್ನು ಕೊಡುವ ಮೂಲಕ ಸಮಾಜಕ್ಕೆ ಪರಿಚಯಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಆ ಸುಭಾಷ್ ಚಂದ್ರ ಪಾಟೀಲ್ ಟ್ರಸ್ಟ್ ಕಲಬುರಗಿಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದೆ. ಸಮಾಜ ಸೇವೆ, ಸಮಾಜಮುಖಿ ಚಿಂತನೆ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ, ಸಾಹಿತ್ಯಿಕವಾಗಿ ಸೇವೆ ಮಾಡ್ತಾ ಸಾಗಿದೆ. ಬಸವಾದಿ ಶರಣರ ತಾತ್ವಿಕ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಶರಣಗೌಡ ಪಾಟೀಲರು ತಮ್ಮ ತಂದೆಯವರ ನೆನಪಿಗಾಗಿ ಅವರ ಹೆಸರಿನ ಮೇಲೆ ಈ ಟ್ರಸ್ಟ್ ಅನ್ನ ಸ್ಥಾಪಿಸಿಕೊಂಡು, ಅವರ ತಂದೆಯವರು ಬದುಕಿದ್ರೆ ಎಷ್ಟು ಕಾರ್ಯ ಮಾಡ್ತಿದ್ರೋ ಅದಕ್ಕಿಂತ ಹೆಚ್ಚಿನ ಕಾರ್ಯವನ್ನ ಒಬ್ಬ ಮಗನಾಗಿ ಅಭೂತಪೂರ್ವವಾಗಿ ಈ ಸಾಹಿತ್ಯ ಲೋಕಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ದುಡಿತಾ ಇದ್ದಾರೆ. ಕಲಬುರಗಿಯಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಶರಣ ಸಾಂಸ್ಕೃತಿಕ ಸಮ್ಮೇಳನ ನ ಭೂತೋ ನ ಭವಿಷ್ಯ ಎನ್ನುವಂತೆ ಇವತ್ತಿನವರೆಗೂ ಮಾರ್ದನಿಗೊಳ್ತಾ ಇದೆ. ಅಂತಹ ಅಭೂತಪೂರ್ವ ಕಾರ್ಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ಎಷ್ಟೋ ಉದಯೋನ್ಮುಖ ಬರಹಗಾರರು ಬರೀತಾರೆ, ಪ್ರಿಂಟ್ ಮಾಡಲಿಕ್ಕೆ ಅವರ ಹತ್ರ ದುಡ್ಡಿರಲ್ಲ. ಸರ್, ನಾನು ಪುಸ್ತಕ ಬರೆದಿದ್ದೇನೆ, ನನ್ನಲ್ಲಿ ಬರೆಯುವ ಶಕ್ತಿ ಇದೆ, ಪ್ರಕಟಗೊಳಿಸಲಿಕ್ಕೆ ನನಗೆ ಆರ್ಥಿಕ ಸೌಲಭ್ಯ ಇಲ್ಲ ಎಂದು ಬಂದು ಶರಣಗೌಡ ಪಾಟೀಲರನ್ನ ಕೇಳಿದರೆ ಸಾಕು, ಸಾಕಷ್ಟು ಅಂತಹ ಉದಯೋನ್ಮುಖ ಬರಹಗಾರರಿಗೆ ಬೆನ್ನೆಲುಬಾಗಿ ನಿಂತು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಎರಡ್ ಸಾವಿರ ಹದಿನೇಳರಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಟ್ರಸ್ಟ್ ಬಂಗಾರದ ಪದಕರೊಂದಿಗೆ ಗೌಡ ಪ್ರಶಸ್ತಿ ನೀಡುವುದನ್ನು ಶುರು ಮಾಡಿದರು. ಅಂತಹ ಬಂಗಾರ ಪದಕದೊಂದಿಗೆ ಪ್ರಶಸ್ತಿ ಪಡೆದಂಥವರ ಒಂದು ಸಣ್ಣ ನಾಲ್ಕೈದು ಹೆಸರುಗಳನ್ನು ನಾವು ತಗೊಳ್ಳೋದಾದ್ರೆ, ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ನರಳಿ ನಾಗರಾಜರು, ಗುರು ಚಾವು, ವೈಜನಾಥ್ ಬಿರಾದಾರ್ ಖ್ಯಾತ ಹಾಸ್ಯ ನಟ ಬೆಂಗಳೂರವರು, ಡಾಕ್ಟರ್ ಎಸ್ ಪಾಟೀಲ್ರವರು, ಡಾಕ್ಟರ್ ಅಬ್ದುಲ್ ಖದೀರ್ ಬೀದರ್ರವರು, ಪದ್ಮಶ್ರೀ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಎಂಟನೇ ಪೀಠಾಧಿಪತಿಗಳು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಲಬುರಗಿ, ಇವರು ಕೂಡ ಈ ಟ್ರಸ್ಟ್ನ ಗೌಡ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಐವತ್ತೇಳು ಜನರಿಗೆ ಪೂರಕ ಗೌಡ ಪ್ರಶಸ್ತಿಗಳನ್ನು ನೀಡಿ ಬೆನ್ನು ತಟ್ಟಿರ್ತಕ್ಕಂಥ ಕೀರ್ತಿ ಈ ಟ್ರಸ್ಟ್ಗೆ ಸಲ್ಲುತ್ತೆ. ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಬಸವ ಪುರಸ್ಕಾರ ಅನ್ನತಕ್ಕಂತಹ ಪ್ರಶಸ್ತಿಯನ್ನ ಸಾಹಿತ್ಯ ಲೋಕಕ್ಕೆ ಮೀಸಲಾಗಿಟ್ಟರು. ಸಾಹಿತ್ಯ ಕ್ಷೇತ್ರದಲ್ಲಿ ಇಡೀ ರಾಜ್ಯ ಮಟ್ಟದ ಪ್ರಶಸ್ತಿ ಇದಾಗಿದ್ದು ಹಲವಾರು ಕೃತಿಗಳನ್ನು ಆಹ್ವಾನಿಸ್ತಾರೆ, ಆಯ್ಕೆ ಸಮಿತಿಯನ್ನ ನೇಮಕ ಮಾಡ್ತಾರೆ.
ಯಾವುದೇ ರೀತಿಯ ಮುಲಾಜಿಲ್ಲದೆ, ಯಾವುದೇ ರೆಕಮೆಂಡ್ಗಳಿಗೆ ತಲೆಬಾಗದೆ ಪಾರದರ್ಶಕವಾಗಿ ಉತ್ತಮ ಕೃತಿಗಳಿಗೆ ಬಸವ ಪುರಸ್ಕಾರವನ್ನು ನೀಡಿ ಬೆನ್ನು ತಟ್ಟಿ ಅವರನ್ನ ಸಂತೋಷಪಡಿಸ್ತಕ್ಕಂಥ ಸಾಂಸ್ಕೃತಿಕ ಲೋಕದ ಶ್ರೀಮಂತರವಾಗಿ ಕಾಣ್ತಕ್ಕಂಥ ನಮ್ಮ ಈ ಟ್ರಸ್ಟ್ನ ಶರಣಗೌಡ ಪಾಟೀಲರಿಗೆ ಒಂದು ಚಪ್ಪಾಳೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಅವರ ಹಸಿವು ಸಾಕಾಗ್ಲಿಲ್ಲ. ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅರವತ್ತೆರಡು ಜನರಿಗೆ ಕೊಡ್ತಾರೆ. ಐವತ್ತೊಂಬತ್ತು ಜನರಿಗೆ ಬಸವ ಪುರಸ್ಕಾರವನ್ನು ನೀಡಿದರು. ಆಮೇಲೆ ಭಾಗ್ಯದ ಬೆಳಕು ಪ್ರಶಸ್ತಿಯನ್ನು ನಿರ್ಮಾಣ ಮಾಡ್ತಾರೆ. ಅಂದ್ರೆ ಸಂಗೀತ ಲೋಕಕ್ಕೆ ಮೀಸಲಿಡಿಸ್ತಾರೆ. ಸಂಗೀತ ಕ್ಷೇತ್ರಕ್ಕೆ ಮೀಸಲಾಗಿರ್ತಕ್ಕಂಥ ಈ ಪ್ರಶಸ್ತಿ ಒಬ್ಬ ಶ್ರೇಷ್ಠ ವಿ ಸಿಯಾಗಿ ನಿವೃತ್ತಗೊಂಡಿರ್ತಕ್ಕಂಥ ಡಾಕ್ಟರ್ ಹನುಮಣ್ಣ ದೊರೆ ಅವರಿಗೆ ಈ ಪ್ರಶಸ್ತಿಯನ್ನು ನೀಡುವ ಮೂಲಕ ಎಪ್ಪತ್ಮೂರು ಜನರಿಗೆ ಈ ಪ್ರಶಸ್ತಿ ಇಲ್ಲಿವರೆಗೆ ಸಂದಿದೆ. ಬಿಂಕು ಬಿಗುಮಾನಗಳಿಲ್ಲದೆ ಸರಳತೆ, ಸಹಜತೆ, ಸ್ನೇಹಪರ ಜೀವಿಯಾಗಿರುವ ಡಾಕ್ಟರ್ ಶರಣ ಸಾರಿ ಶರಣಗೌಡ ಪಾಟೀಲ್ರವರು ಈ ಕಾರ್ಯಕ್ರಮಗಳ ಮೂಲಕ ರಾಜ್ಯದಲ್ಲಿ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ಇವರು ನೆರವೇರಿಸಿರ್ತಕ್ಕಂಥ ಶರಣ ತಾತ್ವಿಕ ನೆಲೆಗಟ್ಟಿನಲ್ಲಿ ಇವರು ಸಾಕ್ತಾ ಇದ್ದಾರೆ. ಬಡ ಒಂದು ಹುಡುಗಿ ಯಾವುದೇ ಜಾತಿ, ಧರ್ಮ, ಮತ, ಪಂಥಗಳ ಕಡೆ ಲೆಕ್ಕ ಹಾಕದೆ ಮಾನವೀಯ ನೆಲೆಯಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ. ಬಡ ಹುಡುಗಿಯೊಬ್ಬಳ ಮೆಡಿಕಲ್ ಓದಲಿಕ್ಕೆ ಧನ ಸಹಾಯವನ್ನು ಮಾಡಿರ್ತಕ್ಕಂಥ ಧನಿಕರು ಇವರು. ನಾಲ್ಕು ಅಂಗವಿಕಲ ಮಕ್ಕಳನ್ನು ದತ್ತು ಪಡೆದು ಪಡೆದುಕೊಂಡು ಅವರ ಶಿಕ್ಷಣಕ್ಕೆ ನೆರವು ನೀಡಿರ್ತಕ್ಕಂಥ ಶರಣ ಗೌಡ್ ಪಾಟೀಲರು. ಸಾಮೂಹಿಕ ವಿವಾಹಗಳ ನೆರವ ನೆರವೇರಿಸಿ ನೆರವೇರಿ ನೆರವೇರಿಸುವ ಮೂಲಕ ಬಡ ಕುಟುಂಬಗಳ ಕಲ್ಯಾಣ ಕಾರ್ಯಕ್ಕೆ ಕೈಜೋಡಿಸಿರ್ತಕ್ಕಂಥ ಗೌಡ್ರು ಇವರು. ಹೀಗಾಗಿ ಮಾನವೀಯ ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಈ ಶರಣಗೌಡ ಪಾಟೀಲ್, ಸುಭಾಷ್ ಚಂದ್ರ ಪಾಟೀಲ್ ಟ್ರಸ್ಟ್ ಪಾಳ ಇವರ ಶಕ್ತಿ ಇನ್ನೂ ಹೆಚ್ಚಾಗಲಿ. ಇವರಿಗೆ ಆ ದೇವರು ಆ ಎಲ್ಲ ನಮ್ಮ ಶಿವಶರಣರ ಆಶೀರ್ವಾದದೊಂದಿಗೆ ಅವರ ಕೈ ಬಲಗೊಳ್ಳಲಿ, ಇವರ ಸಮಾಜಮುಖಿ ಕಾರ್ಯಗಳು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಲಿ ಅಂತ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ನಾನು ಅವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಆತ್ಮೀಯ ಕರೆಗೆ ಹೋಗೊಟ್ಟು ಈ ಪ್ರಾಸ್ತಾವಿಕ ನುಡಿಗಳನ್ನು ನೀಡಬೇಕು ಎನ್ನುವ ಅವರ ಪ್ರೀತಿಯ ಅಕ್ಕರೆಯ ಒಂದು ಕರೆಗೆ ಹೋಗೊಟ್ಟು ಬಂದು ಈ ಅವಕಾಶ ನೀಡಿರ್ತಕ್ಕಂಥ ಅವರಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವಿಶ್ವ ರಂಗಭೂಮಿ ದಿನಾಚರಣೆ ವಿಶ್ವ ರಂಗಭೂಮಿ ದಿನಾಚರಣೆ ಪರಂಪರೆ ಹೇಗೆ ಬಂದಿದೆಯೋ, ಇವತ್ತು ನಮಗೇನಾಗಬೇಕಾಗಿದೆ ಅಂದರೆ ಕರ್ನಾಟಕ ರಂಗಭೂಮಿ ದಿನಾಚರಣೆ ಆಗಬೇಕಾಗಿದೆ. ಕರ್ನಾಟಕ ರಂಗಭೂಮಿ ದಿನಾಚರಣೆ ಬಹಳ ಮಹತ್ವಪೂರ್ಣವಾಗಿ ಆಗಬೇಕಾಗಿದೆ. ಅದು ಸರ್ಕಾರದ ಜೊತೆ ವಿದ್ವಾಂಸರು, ಪಂಡಿತರು ಎಲ್ಲರೂ ಸೇರಿ ಅದಕ್ಕೆ ಯಾರದೋ ಒಬ್ಬರ ಹೆಸರು, ಅನೇಕ ದಿಗ್ಗಜರಿದ್ದಾರೆ ರಂಗಭೂಮಿಗೆ.
ನೂರ ಐವತ್ತು ವರ್ಷದ ಇತಿಹಾಸದ ಜೊತೆ, ವೃತ್ತಿರಂಗಭೂಮಿಗೆ ನೂರ ಐವತ್ತು ವರ್ಷದ ಇತಿಹಾಸದ ಜೊತೆ ಕನ್ನಡ ರಂಗಭೂಮಿಯ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆಯವರು ಕೂಡ ರಂಗಭೂಮಿಯಿಂದ ಬಂದವರು. ಶೇಕ್ಸ್ಪಿಯರ್, ವಿಲಿಯಂ ಶೇಕ್ಸ್ಪಿಯರ್ ಕೂಡ ನಾಟಕ ಕಂಪನಿಯ ಗೇಟು ಕಾದು ನಾಟಕ ಕಂಪನಿಯ ಕೆಲಸವನ್ನು ಮಾಡಿ ಶೇಕ್ಸ್ಪಿಯರ್ ಎನಿಸ್ಕೊಂಡವರು. ಹಾಗೇನೇ ಕರ್ನಾಟಕದ ಶೇಕ್ಸ್ಪಿಯರ್ ಕಂದಗಲ್ ಹನುಮಂತರಾಯರು, ಕಂದಗಲ್ ಹನುಮಂತರಾಯರು ಕೂಡ ಕರ್ನಾಟಕದ ಶೇಕ್ಸ್ಪಿಯರ್. ಇವರು ಅನೇಕ ದಿಗ್ಗಜರಿದ್ದಾರೆ. ರಂಗಭೂಮಿ ತನ್ನದೇ ಆದ ಕೊಡುಗೆಯನ್ನು ಬಹಳ ಅರ್ಥಪೂರ್ಣವಾಗಿ ಕೊಟ್ಟಿದೆ. ಅದಕ್ಕೆ ಗಣನೀಯ ಸೇವೆ ಮಾಡಿದಂಥ ಅನೇಕರು, ಕೋಲ್ ಶಾಂತಪ್ಪನವರು, ಸಕ್ರಿ ಬಾಳಾಚಾರ್ಯರು, ಆಗಲೇ ನಮ್ಮ ಪಾಟೀಲರು ಹೇಳಿದರು, ಹಿಂದಿನ ಮಹಾನ್ ಮಹಾನ್ ಮಾಸ್ಟರ್ ಹಿರಣ್ಣಯ್ಯನವರು ರಂಗಭೂಮಿಗಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದಂಥವರು. ರಂಗಭೂಮಿ ಮಹತ್ತರ ಪಾತ್ರ ಏನಂದ್ರೆ, ರಂಗಭೂಮಿಯಲ್ಲಿ ಎಂಥ ಪಾತ್ರ, ಎಂಥ ಸತ್ವ ಇದೆ ಅಂದರೆ, ಕರ್ನಾಟಕವನ್ನು ಏಕೀಕರಣ ಮಾಡಲಿಕ್ಕೆ ರಂಗಭೂಮಿಯ ಬಹು ಮುಖ್ಯವಾದ ಪಾತ್ರ ಇದೆ. ಕರ್ನಾಟಕವನ್ನು ಏಕೀಕರಣ ಮಾಡಲಿಕ್ಕೆ ಇಂಥ ಅನೇಕ ಕೆಲಸಗಳು ರಂಗಭೂಮಿಯಿಂದ ಆಗಿವೆ. ಅದಕ್ಕೆ ನಾವೆಲ್ಲ ರಂಗಭೂಮಿಯನ್ನು ಸ್ಮರಿಸುತ್ತಾ, ರಂಗಭೂಮಿಯ ಮೇಲಿರುವ ಕಲಾವಿದರು ಆಗಲೇ ಹೇಳಿದರು, ರಾಮನ ಪಾತ್ರವನ್ನು ಮಾಡಬೇಕಾದ ನಿಜವಾದ ರಾಮ ಬೇರೆ, ರಾಮನ ಪಾತ್ರ ಮಾಡುವಂಥವ್ರು ಬೇರೆ. ಕಲಾವಿದ ತನ್ನ ಕಷ್ಟ ನಷ್ಟಗಳನ್ನು ಅನುಭವಿಸಿ ಜನರಿಗೆ ಉಪದೇಶ ಮಾಡಿ ಸಂದೇಶವನ್ನು ಕೊಡುವುದೇನದಲ್ಲ, ಅದು ರಂಗಭೂಮಿ. ನಾನು ಮಾತಾಡುವ ವಿಷಯ ಭಾಳ ಇದೆ. ನನಗೆ ಸ್ವಲ್ಪ ಗಂಟ್ಲ ನೋವು, ಮಾತಾಡಿದ್ರೆ ನನಗೆ ಕೆಮ್ಮು ಬರ್ತದೆ. ಇರಲಿ, ಈ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ಕರ್ನಾಟಕ ನಾಟಕ ಅಕಾಡೆಮಿಯು ಕೂಡ ಮೂವತ್ತು ಜಿಲ್ಲೆಗೂ ಕೂಡ ಸಹಕಾರ ಮಾಡಿದೆ. ಅದಕ್ಕೆ ನಾನು ಮೊದಲೇ ಮಾತಾಗಿ ಕರ್ನಾಟಕ ನಾಟಕ ಅಕಾಡೆಮಿ ಅಧ್ಯಕ್ಷರಿಗೆ ಅಭಿನಂದಿಸಬೇಕಾಗಿದೆ. ಈ ಹಿಂದೆ ಅವ್ರಿಗೊಂದೆರಡು ಮಾತುಗಳನ್ನು ಹೇಳಿದ್ದೆ, ಅದನ್ನು ವಾಪಸ್ ತಗೋತೀನಿ. ಒಳ್ಳೆ ಕೆಲಸ ಮಾಡಕತ್ತಿದ್ದಾರೆ ಅಕಾಡೆಮಿ, ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಹೇಳ್ತಾ, ಈ ಸಂಘಟನೆಯನ್ನು ಮಾಡಿದಂಥ ನಮ್ಮ ಬಸವರಾಜ್ ಪಾಟೀಲ್ ಅವರು, ಸಂಘಟನೆ ಮಾಡೋದು ಬಹಳ ಕಷ್ಟದಾಯಕವಾದ ಕೆಲಸ ಒಂದಾದರೆ, ಜನರನ್ನು ಕೂಡಿಸುವುದು ಕೂಡ ಒಂದು ದೊಡ್ಡ ಕೆಲಸ ಆಗಿದೆ. ಆದರೆ ಭಾಳ ಅದ್ಭುತವಾಗಿ ಜನ ಸೇರಿದರು. ಬೆಂಗಳೂರಲ್ಲಿ ಕೇವಲ ಮಹತ್ತರವಾದ ಕಾರ್ಯಕ್ರಮ ಇದ್ದರೂ ಕೂಡ ಬೆರಳೆಣಿಕೆಯಷ್ಟು ಭಾಳ ಆದ್ರೆ ಒಂದು ಇಪ್ಪತ್ತು ಮೂವತ್ತು ಜನ ಸೇರಬೇಕಾದ್ರೆ ಕಷ್ಟ. ಇವತ್ತು ನೂರು ನೂರ ಐವತ್ತು ಜನ, ಎರಡು ನೂರು ಜನ ಸೇರಿದ್ರು, ಭಾಳ ಖುಷಿ ಇದು. ಯಾಕಂತಂದ್ರೆ ರಂಗಭೂಮಿಯ ತಾಕತ್ತಿರುವಂಥ ನಾಡು, ಶರಣರ ನಾಡು ಯಾವುದಾದ್ರೂ ಇದೆ ಅಂದರೆ ಕಲಬುರ್ಗಿ. ಕಲಬುರ್ಗಿ ಇದು ಕಲೆಯ ಬುಗ್ಗಿ. ಇಲ್ಲಿ ಮಹಾನ್ ಮಹಾನ್ ವಿದ್ವಾಂಸರು, ಪಂಡಿತರು, ಸಂಗೀತಗಾರರು, ಎಲ್ಲ ಕಲಾವಿದರಿದ್ದಾರೆ. ಅದಕ್ಕೆ ನಾನು ಹಿಂದೆನೂ ಕೂಡ ಹೇಳಿದ್ದೆ, ನಾವೆಲ್ಲರೂ ಸೇರಿ, ಯಾಕಂದ್ರೆ ನಮ್ಮ ಬಿ ಆರ್ ಪಾಟೀಲು ಶಾಸಕರು ಹೇಳಿದರು, ನಮ್ಮ ಜೊತೆ ಸ್ಪಂದಿಸ್ತಾರೆ. ಈಗ ನಾವು ಅವ್ರನ್ನ ಕೇಳಬೇಕಾಗಿದೆ. ನಾವು ಕೇಳಿದರೆ ಖಂಡಿತ ನಮ್ಮ ಕೆಲಸಗಳು ರಂಗಭೂಮಿ ಕೆಲಸಗಳಾಗತ್ತವ. ಗ್ರಾಮೀಣ ರಂಗಭೂಮಿಗೂ ಕೂಡ ಒಂದು ಪ್ರಶಸ್ತಿ ಆಗಬೇಕಾಗ್ಯದ. ನಾವು ನೀವೆಲ್ಲರೂ ಸೇರಿ ನಾವು ಸರ್ಕಾರಕ್ಕೆ ಮುಟ್ಟಿಸಿ, ನಮ್ಮ ಶಾಸಕರು ಹೇಳಿದ್ದಾರೆ ನಮ್ಮ ಸಹಾಯ ಏನು ಬೇಕ್ರಿ ಅಂತ ಕೇಳಿದ್ದಾರೆ. ಹಾಗೆ ನಾವು ನೀವೆಲ್ಲರೂ ಸೇರಿ ಆ ಕೆಲಸ ಮಾಡೋಣ. ಗ್ರಾಮೀಣ ರಂಗಭೂಮಿಯವರಿಗೂ ಕೂಡ ಸರ್ಕಾರದಿಂದ ಒಂದು ಪ್ರಶಸ್ತಿ ಸಿಗಬೇಕಾಗಿದೆ. ಅನೇಕರಿಗೆ ಅದು ಸರ್ಕಾರ ಮಾಡಲಾರದಂಥ ಕೆಲಸವನ್ನು ಇವತ್ತು ನಮ್ಮ ಪಾಟೀಲ್ ಸ್ಮಾರಕ ಜನಕಲ್ಯಾಣ ಟ್ರಸ್ಟ್ ಮಾಡಿದೆ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಹೇಳ್ತಾ, ಅನೇಕ ವಿಷಯಗಳನ್ನು ಮಾತಾಡುವ ಅವಶ್ಯಕತೆ ಇದೆ, ಆದರೂ ಕೂಡ ಸಮಯದ ಅಭಾವ, ನನ್ನನ್ನು ಇಲ್ಲಿ ಕರೆಸಿದ್ದೀರಿ. ಗೌರವಪೂರ್ವಕವಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವಿಶ್ವರಾಜ್ ಪಾಟೀಲ್ರಿಗೆ ಹಾಗೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಹೇಳುತ್ತಾ, ಇವತ್ತು ವಿಶ್ವ ರಂಗಭೂಮಿಯ ದಿನಾಚರಣೆಯ ಶುಭಾಶಯಗಳನ್ನು ಮತ್ತೊಮ್ಮೆ ತಮ್ಮೆಲ್ಲರಿಗೆ ಹೇಳುತ್ತಾ, ನಮ್ಮ ಪಾಟೀಲ್ ಸಾಹೇಬರಿಗೂ ಕೂಡ ಇದೇ ರೀತಿ ಪ್ರತಿ ವರ್ಷ ಕಾರ್ಯಕ್ರಮ ಮಾಡಲಿ ಅಂತ ಹಾರೈಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ರಂಗಭೂಮಿ.